ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ನಾನಿವತ್ತು ಈ ಒಂದು ಮೌನಿ ಅಮಾವಾಸ್ಯೆ ಅಂದರೆ ಅವರಾತ್ರಿ ಅಮಾವಾಸ್ಯೆ 2025ರ ಇದರ ಶುಭ ಮುಹೂರ್ತ ಮತ್ತು ಈ ಪೂಜೆ ಮಂತ್ರಗಳ ಹೆಂಗದವ. ವಿಶೇಷವಾಗಿ ಈ ಒಂದು ಅಮಾವಾಸ್ಯೆ ದಿನ ವಿಶೇಷವಾಗಿ ನದಿ ಸ್ನಾನ, ಪುಣ್ಯ ಸ್ನಾನಗಳು ಮಾಡೋದ್ರಿಂದ ಬಹಳ ವಿಶೇಷವಾಗಿರ್ತದೆ. ಈ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯನ್ನು ಮೌನಿ ಅಮಾವಾಸ್ಯೆ ಅಥವಾ ಅವರಾತ್ರಿ ಅಮಾವಾಸ್ಯೆ ಅಥವಾ ಅವಧಾತಿ ಅಮಾವಾಸ್ಯೆ ಅಂತೇಳಿ ಕರೆಯುವಂಥ ಒಂದು ರೂಢಿ ಐತಿ. ಅಥವಾ ದರ್ಶ ಅಮಾವಾಸ್ಯೆನೂ ಅಂತಾರೆ ಒಂದು ಕಡೆಯಲ್ಲಿ. ಈ 2025ರ ಮೌನಿ ಅಮಾವಾಸ್ಯೆಯನ್ನು ಜನವರಿ 29ರಂದು ಬುಧವಾರ ಆಚರಿಸಲಾಗುತ್ತೆ. ಪುಷ್ಯ ಮಾಸದ ಮೌನಿ ಅಮಾವಾಸ್ಯೆಯ ನಂತರ ಮಾಘ ಮಾಸ ಪ್ರಾರಂಭವಾಗ್ತದೆ. ಮೌನಿ ಅಮಾವಾಸ್ಯೆ ದಿನದಂದು ಮೌನ ವ್ರತವನ್ನು ಹಾಗೂ ಉಪವಾಸವನ್ನು ಆಚರಿಸಲಾಗುತ್ತದೆ. ಇದರೊಂದಿಗೆ ಪವಿತ್ರ ನದಿಗಳಲ್ಲಿ ಹಾಗೂ ಸಂಗಮಗಳಲ್ಲಿ ಸ್ನಾನ ಕೂಡ ಮಾಡುವ ಪದ್ಧತಿ ಇದೆ. ಈ ದಿನ ವಿಷ್ಣು ದೇವನಿಗೆ ಅರಳಿ ಮರವನ್ನು ಪೂಜಿಸಲಾಗುತ್ತದೆ. ಮೌನಿ ಅಮಾವಾಸ್ಯೆ ದಿನದಂದು ದೇವರು ಮತ್ತು ದೇವತೆಗಳು ಗಂಗಾ ನದಿಯ ದಡದಲ್ಲಿ ಮತ್ತು ಸಂಗಮದಲ್ಲಿ ಸ್ನಾನವನ್ನು ಮಾಡುತ್ತಾರೆ ಎಂಬ ಒಂದು ನಂಬಿಕೆ. ಹಾಗಾಗಿ ಈ ಮೌನಿ ಅಮಾವಾಸ್ಯೆಯಿಂದ ಪ್ರಯಾಗರಾಜ ಮಹಾಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡುವುದೇ ಒಂದು ಅಪರೂಪ ಅಂತ ಹೇಳ್ಬೋದು. ಇದನ್ನು ಅಮೃತ ಸ್ನಾನವೆಂದು ಕರೀತಾರೆ. ಈ ಮೌನಿ ಅಮಾವಾಸ್ಯೆಯ ದಿನ ಗಂಗಾ ಅಥವಾ ಇತರ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ವ್ಯಕ್ತಿ ಮೋಕ್ಷವನ್ನು ಪಡಿತಾನ ಅನ್ನೋದೊಂದು, ಮತ್ತು ಪಾಪ ಪರಿಹಾರ ಆಗ್ತಾವ ಅನ್ನೋದೊಂದು, ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಎಲ್ಲ ಸಹಬಾಳ್ವೆ ನಡೀತೈತೆ ಅನ್ನೋದೊಂದು ನಂಬಿಕೆ. ಮೌನಿ ಅಮಾವಾಸ್ಯೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ಹೊಂದೈತಿ. ಮೌನಿ ಅಮಾವಾಸ್ಯೆಯ ದಿನದಂದು ಅನೇಕ ಶುಭ ಯೋಗಗಳು ರೂಪುಗೊಳ್ತವೆ. ಈ ಶುಭ ಯೋಗದಲ್ಲಿ ಆ ಶಿವ ಭಗವಂತನ ಪೂಜಿಸೋದ್ರಿಂದ ಶಿವನ ಎಲ್ಲ ದುಃಖಗಳು ಮತ್ತು ತೊಂದರೆಗಳಿಂದ ಪರಿಹಾರ ದೊರೆಯುತ್ತದೆ. ಈ ಶುಭ ಮುಹೂರ್ತ ಸಂದರ್ಭದಲ್ಲಿ ಪೂರ್ವಜರಿಗೆ ತರ್ಪಣ ಮತ್ತು ಪಿಂಡಗಳನ್ನು ತರ್ಪಿಸ್ತಾರೆ. ಇದು ವಿಶೇಷವಾದ ಈ ಸಂಪ್ರದಾಯ ಬಹಳ ವಿಶೇಷವಾಗಿರ್ತದೆ. ಈ ಶುಭ ದಿನದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಅನೇಕ ಜನ್ಮಗಳ ಪುಣ್ಯ ಮಾಡಿದಂಥ ಪಾಪಗಳು ತೊಳಿತಾವ ಅನ್ನೋದೊಂದು ನಂಬಿಕೆ. ಹಾಗಾಗಿ ಈ ಮೌನಿ ಅಮಾವಾಸ್ಯೆಯಿಂದ ಮುಂಜಾನೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾಗಿ ಮೌನಿ ಅಮಾವಾಸ್ಯೆ ದಿನದಂದು ಪವಿತ್ರ ನದಿಯಲ್ಲಿ ಸರೋವರದಲ್ಲಿ ಸ್ನಾನ ಮಾಡೋದ್ರಿಂದ ಅಪಾರ ಮಹತ್ವ ಹೊಂದೈತಿ. ನದಿ ಸ್ನಾನಕ್ಕೆ ಹೋಗಿ ಸಾಧ್ಯವಾದದಿದ್ದರೆ ಮನೆಯಲ್ಲಿ ಸ್ನಾನ ಮಾಡಿ ನೀರು ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿ. ಸ್ನಾನ ಮಾಡಿದ ನಂತರ ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸಿ ನೀವು ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಉಪವಾಸವನ್ನು ಮಾಡಿರಿ, ಮಾಡದಿದ್ದರೆ ಬಿಡ್ರಿ. ಈ ದಿನ ಪೂರ್ವಜರಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡಿರಿ, ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸ್ರಿ ಮತ್ತು ದಾನ ಮಾಡಿ. ಈ ಪವಿತ್ರ ದಿನದಂದು ಸಾಧ್ಯವಾದಷ್ಟು ದೇವರ ಧ್ಯಾನ ಮಾಡೋದು ಉತ್ತಮ. ಈ ಪವಿತ್ರ ದಿನದಂದು ವಿಷ್ಣುವಿನ ಆರಾಧನೆಯನ್ನು ಮಾಡುವುದಕ್ಕೆ ವಿಶೇಷ ಮಹತ್ವ ಐತಿ. ಇದು ವಿಶೇಷವಾಗಿ ಬಹಳ ವಿಶೇಷ ಒಂದು ಮೌನಿ ಅಮಾವಾಸ್ಯೆ, ಪಿತೃ ಅಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ, ಅವಧಿ ಅಮಾವಾಸ್ಯೆ ಅಂತ ಹೇಳಿ ಹಿಂಗೆ ಹಲವಾರು ರೀತಿಯಿಂದ ಕರೀತಾರೆ. ಈ ಪಿತೃಗಳ ಒಂದು ಆಶೀರ್ವಾದ ಆಗ್ಬೇಕಂತಂದ್ರೆ ಈ ಒಂದು ಅಮಾವಾಸ್ಯೆ ದಿನ ಪಿತೃ ತರ್ಪಣ ಮಾಡೋದ್ರಿಂದ ಪಿತೃಗಳ ಒಂದು ಆಶೀರ್ವಾದ ನಮಗೆ ಆಗ್ತೈತೆ ಅನ್ನೋ ಒಂದಿಷ್ಟು ನಂಬಿಕೆ. ಬಯಸುವವರು ಮೌನಿ ಅಮಾವಾಸ್ಯೆಯ ದಿನದಂದು ಹಳದಿ ಬಣ್ಣ ಧರಿಸಿ ಪಿತೃಗಳನ್ನು ಧ್ಯಾನಿಸಬೇಕು. ಅಂದ್ರೆ ನಮ್ಮ ಪೂರ್ವಜರಿಂದ ನಮಗೊಂದು ಅನುಕೂಲ ಆಗ್ಬೇಕಂದ್ರೆ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ಪಿತೃಗಳಿಗೆ ಅವರ ಹೆಸರಿನಲ್ಲಿ ಜ್ಞಾಪಕ ಮಾಡಿಕೊಂಡು ಅವ್ರಿಗೇನೋ ಒಂದು ಶುಭ ಹಾರೈಸಿ ಅವ್ರಿಗೇನೋ ಒಂದಿಟ್ಟು ತರ್ಪಣೆ ಕೊಟ್ಟಿವಿ ಅಂದ್ರೆ ಬಹಳ ವಿಶೇಷ ರೀತಿಯಿಂದ ಅವರ ಆತ್ಮ ಶಾಂತಿ ಆಗ್ತಾ ಒಂದು ನಂಬಿಕೆ.
ವಿಶೇಷವಾಗಿ ಈ ಒಂದು ಮೌನಿ ಅಮಾವಾಸ್ಯೆಯಿಂದ ಸೂರ್ಯದೇವನಿಗೆ ಅರ್ಘ್ಯ ಸಮರ್ಪಿಸೋದು ಶುಭ ಅಂತ ಕರೀತಾರೆ. ಈ ಒಂದು ಅಮಾವಾಸ್ಯೆ ದಿನ ಈ ಮಂತ್ರವನ್ನು ಪಠಿಸಬೇಕು. ಪಿತೃದೋಷದಿಂದ ನಿಮಗೆ ಪರಿಹಾರ ದೊರೆಯುತ್ತದೆ. ನೀವು ಪಿತೃ ಕೂಡ ನಿಮ್ಮ ಮೇಲೆ ಸಂತುಷ್ಟ ಆಗ್ತಾರೆ ಅನ್ನೋದು ನಂಬಿಕೆ. ಮೌನಿ ಅಮಾವಾಸ್ಯೆ ದಿನದಂದು ಈ ಮಂತ್ರವನ್ನು ಪಠಿಸಬೇಕು. ಓಂ ಆದ್ಯ ಭೂತಾಯ ವಿದ್ಮಹೇ ಸರ್ವಶಿವಾಯ ಧೀಮಹಿ ಶಿವಶಕ್ತಿ ಸ್ವರೂಪಿನ ಪಿತೃದೇವ ಪ್ರಚೋದಯಾತ್. ಇದನ್ನು 108 ಸತಿ ಜಪ ಮಾಡ್ಬೇಕು. ಈ ಥರ ಒಂದು ಈ ಮೌನಿ ಅಮಾವಾಸ್ಯೆ ದಿನ ಈ ಒಂದೆಲ್ಲ ಕಾರ್ಯಗಳನ್ನು ಮಾಡೋದ್ರಿಂದ ಬಹಳ ವಿಶೇಷ ರೀತಿಯಿಂದ ಇರ್ತದೆ. ಹಾಗಾಗಿ ಈ ಒಂದು ಮೌನಿ ಅಮಾವಾಸ್ಯೆಯನ್ನು ಯಾರು ಆಚರಣೆ ಮಾಡ್ತಾರಲ್ಲ, ಈ ಥರ ಒಂದು ಶಾಸ್ತ್ರೋಕ್ತವಾಗಿ ಆಚರಣೆ ಮಾಡಿದ್ದೆ ಆದಲ್ಲಿ ಆ ಅಮಾವಾಸ್ಯೆಯ ಫಲ ನಿಮಗೆ ದೊರೀತೈತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಸಂಪೂರ್ಣ ಏನು ನೋಡಿರುತ್ತೆ ನಿಮಗೂ thanks. ಮತ್ತು ಇದನ್ನು ಹೆಚ್ಚಾಗಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ಏನೂ ಇಲ್ಲ ಒಂದು ದೇವಂದು.